ಹಾಯ್ ಎಲ್ಲರಿಗೂ. ಈಗ ಆದ್ಯಾಗೆ ನಾನು A for apple A to Z ತನಕ ಕೇಳ್ತೀನಿ. ಆಕಿ ನೋಡು ಹೆಂಗೆ ಹೇಳ್ತಾಳ ಅಂತಂದು. Hi Aadya, hi. A for apple ಹೇಳ್ತಿ? ಜೋರ ಹೇಳ, A to Z ತನ ಹೇಳು.
A B C.
A for apple ಅವನು ಹೇಳ, ABCD ಅಲ್ಲ.
A for apple, B for ball, C for cat, D for dog, E for elephant, F for fish, G for goat, H for hen, I for inkpot, J for joker, K for kite, L for lion, M for monkey, N for nest.
O.
O for owl, P for peacock, Q for queen, R for rabbit, S for sun, T for tiger, U for umbrella, V for van, W for watch, X for X-ray, Y for yak, Z for zebra.
ನೋಡಿ, ಎಲ್ಲ ಹೇಳಿದ್ಲು. ನೀನ್ ತಪ್ಪು ಹೇಳ್ತಾಳ ಅಂತಿ. ಆಕಿ ತಪ್ಪು ಹೇಳ್ತಾಳ ಅಂತ ಅಂದಳ ನೋಡಿ ಆಕಿ. ಏನ್ ಮಾಡ್ತಿ ಆಕಿ ಮತ್ತ ಶ್ರೇಯಾಗ? ಹಾ, ಬರಂಗಿಲ್ಲ ಅನ್ಲಕ್ಕಿ ನಿಂಗ ಹೇಳಾಕ. ನೋಡಿ ಎಷ್ಟು ಶಾಣೆ ಅದಳಕ್ಕೆಲ್ಲ ಹೇಳಿದ್ಲಕ್ಕಿ. ನೀ ಹೇಳ್ತೀ ವೇದಾಂತ ಹೇಳ.
A
A P ಅಲ್ಲಪ್ಪ, A for apple.
A for apple, B for ball, C for cat, D for dog, E for elephant, F for fish, J for joker, L for lion, M for monkey.
G ಕಣೋ, F ಆದ್ಮೇಲೆ G for goat.
G for goat.
H.
H for lion.
H for horse. H for lion ಹೆಂಗ್ ಬರ್ತೈತಿ? ಹಾ, ಹೆಚ್ ಹೋಗಲ್ಲ, ಇದು ಏನದ ಲಯನ್ ಆಕೈತಿ. ಹಾ, H for horse.
H for horse.
I.
For ice cream.
ಹಾ, J.
J for joker.
K.
K for kite. L For lion.
L.
M for monkey.
N for?
N for moon.
A, N for nest.
N for nest.
ಹಾ, O.
O for orange.
P.
For parrot.
Q.
Q for moon.
Queen.
Green.
R.
R for rabbit.
S.
S for sun.
T.
T for tiger.
U.
U for umbrella.
V for?
V for W.
V for van, V for W ಅಂತ. ಹಾ.
V for
W.
W. W for watch.
ಹಾ.
X for X for S for
X for S for X for X P ಏನು S P X for X-ray Y ಹಾಂ.
Y for
Yak.
Yak.
Z.
Z for zebra.
S, ಕಲಿಬೇಕು. ಅದ್ ನೋಡಿ ಹೆಂಗೆ ಪಟ ಪಟ ಹೇಳಿದ್ಲಿ. ನೀವು ಸಣ್ಣ ಮಣ್ಣೆ ಬರ್ತಾವು, ಬರೋಂಗಿಲ್ಲ. ಹಾಂ, ಅದನ್ನ ಬರಿಲ್ಲ ಈಗ ಹೇಳ್ಕೋತ. ನೀರು ಕುಡಿಯೋದ ಕುಡಿಯೋದು ಬರ್ದಪ್ಪ. ಹೇಳಪ್ಪಿ 18ರ ಬಗ್ಗೆ.
18 1 18, 18 2 36, 18 3 54, 18 4 60, 18 4 72, 18 5 90, 18 6 100, 18 6 108, 18 7 18 7 126, 18 8 144, 18 9 163, 62, 18 110, 180.
62. ವಿಶಾಲ್ ಕರೆಕ್ಟ್ ಹೇಳಿದ್ನಲ್ಲ. ಹ್ಞೂ, ನಾನು ಸ್ವಲ್ಪ ನೀರು ಕುಡಿದು ಸಮಾಧಾನ ಮಾಡ್ಕೊಂಡೀನಿ ಗಂಟ್ಲಿಗೆ. ಏ ಅದ್ವೈತ್, ಏನ್ ಮಾಡತ್ತೀನಿ? ಆ ಕಡೆ ಈ ಕಡೆ ನೋಡ್ಕೋತ ಬಂದ್ ಬಾರ್ಸ್ಲ ಈಗ. ಏನ್ ಮಾಡತ್ತಾನ ಅವ್ನ್ ಲೆಕ್ಕ ಮಾಡಾದ್ನಿಲ್ಲ ಇನ್ನು.
ಇನ್ನ ಎರಡನೇ ಲೆಕ್ಕ.
ಎದ್ದು ಒದ್ದು ಓಡಿಸ್ಬಿಡ್ತಾನೆ ಈಗ ಮನ್ಯಾಗ ಈಗ.
ಹಳೆ ಬುಕ್ ಮಾಡಕ.
ಓಯ್, ಒದ್ದು ಓಡಿಸ್ಲೆ ಮನ್ಯಾಗ. ಏನ್ ಮಾಡ್ಯಾನ? ತಪ್ಪ ಮಾಡ್ಯಾನೆಲ್ಲ?
ಅದ ಬಾಜುಕಿ ನೋಡಕ್ಕ.
ಏನ್ಲಿ ಸೊನ್ನೆ ಇಟ್ಬಿಟ್ಟಿಯಲ್ಲ ಇಲ್ಲಿ? ಬಾ, ಹೇಳ್ಕೊಡ್ತೇನೆ ಮತ್ತೆ ಹೇಳ್ಕೊಡ್ತೇನೆ. ಆಮೇಲೆ ಹೇಳ್ಕೊಡ್ತೇನೆ ಅಂತಾಳು. ಏ ಆ ತಪ್ಪಿನಿಂದ ಬರೆಯಕತ್ತಿ ಅನ್ನೆಲ್ಲ ಬರೀ. ಏ ಅಭ್ಯಾಸ ಮಾಡ್ರಲ್ಲ. ಬಾಯ್ ಎಲ್ಲರಿಗೂ, ಬಾಯ್ ಬಾಯ್.